ಹಾಯ್, ನಾನು ನಿಮ್ಮ ಸ್ಮಾರ್ಟ್ ಬ್ರೋ ಕುಂದಾಪುರ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ Brahmavara ದ ಬಳತಾರಿನಲ್ಲಿ ನಡೀತಿರುವಂಥ ಕೆಸರುಗದ್ದೆ ಆಟಕ್ಕೆ. ಬನ್ನಿ ಹೋಗುವ. ಬಂದೇ ಬಿಡ್ತು ಕೆಸರುಗದ್ದೆಯ ಮೈದಾನಕ್ಕೆ. ಮಕ್ಕಳೆಲ್ಲ ಕೆಸರುಗದ್ದೆಗೆ ಆಟ ಆಡ್ತಾ ಇದ್ದು. ಹಾಗೆ ಕಾಂತ ಮುಂದಕ್ಕೆ ಹೋದೆ. ಅಲ್ಲೆಂಥದೋ ಒಂದು ಗೇಮ್ ನಡೀತಾ ಇತ್ತು, ನೋಡಕ್ಕೆ ಹೋದೆ. ಕೆಸರುಗದ್ದೆ ಆಟ ಕಾಂಬಕ್ಕೆ ಬ್ಲ್ಯಾಕಿ ಬಂದಿದ್ದ ಪ್ರದೀಪನ ಜೊತೆಗೆ. ಬ್ಲ್ಯಾಕಿನ ಮಾತಾಡಿಸಿ ಮುಂದೆ ಹೋದರೆ ಬಾಟ್ಲಿಗೆ ನೀರು ತುಂಬುದೆಂತದೋ ಕಾಣಿಸ್ತಾ ಇತ್ತು. ಬಳತಾರ್ ಮಕ್ಕಳು ಕೆಸರಾಗಿ ಮಿಂದ್ಕೊಂಡು ಹೊರಗೆ ಬರ್ತಾ ಇದ್ರು. ಅವ್ರನ್ನೆಲ್ಲ ಕಂಡುಕೊಂಡು ಮುಂದೆ ಹೋದೆ. ಮುಂದೆ ನಮ್ಮ ಸುಧಣ್ಣ ಕೆಸರುಗೆದ್ದೆ ನಿಂತ್ಕೊಂಡು ಕಿಸಿ ಕಿಸಿ ನೆಗಾಡ್ತಾ ಇದ್ರು. ಈ ಆಟ ಎಂಥದಂದೇಳಿ ಅಲ್ಲೊಬ್ರ ಹತ್ರ ಕೇಂಡೆ, ಅವ್ರು ಹೇಳ್ರು, ಯಾರು ಬೇಗ ಬಿಯರ್ ಬಾಟ್ಲಿಗೆ ನೀರು ತುಂಬಿಸ್ತ್ರೋ ಅಥವಾ ಯಾರ ಬಾಟ್ಲಿಗೆ ಜಾಸ್ತಿ ನೀರಿರುತ್ತೋ ಅವ್ರು ವಿನ್ ಅಂದೇಳಿ. ನಮ್ಮ ವಾಸು ಅಣ್ಣ ಸ್ಟೇಜ್ ಹತ್ರ ಕರ್ಕೊಬಂದರು. ನಮ್ಮ ಮಧು ಅಣ್ಣ ಕೂತ್ಕೊಂಡಿದ್ರು. ಸ್ಟೇಜ್ ಮೇಲೆ ಕೂತ್ಕೊಂಬಕ್ಕೆ ಜಾಗ ಇಲ್ಲ, ಒಂದು ಬದಿ ಕಮಿಟ್ರಿ ಆತಿತ್ತು. ನಮ್ಮ ಸತ್ಯಣ್ಣ ಕೂತ್ಕೊಂಡು ಕುತೂಹಲದಾಗೆ ಕೆಸರುಗದ್ದೆ ಆಟನ ಕಾಣ್ತಾಯಿದ್ರು. ಊರಿನ ಮಕ್ಕಳಿಗೆಲ್ಲ ಭಾರಿ ಖುಷಿ, ಕೆಸರಾಗೆ ಗಮ್ಮತ್ತೋ ಗಮ್ಮತ್ತು, ಒಳ್ಳೆ ಮಾಡಿ ಆಟ ಆಡ್ತಾ ಸೊಕ್ತಾಯಿದ್ರು. ಈಗ ಹೆಂಗಸರ ಸರದಿ, ಅದೇ ಬಿಯರ್ ಬಾಟ್ಲಿಗೆ ನೀರು ತುಂಬಿಸೋಕೆ ಎಲ್ಲ ಹೆಂಗಸರು ಏನು ಆಚೆ ಈಚೆ ಆಚೆ ಈಚೆ ಅಂದೇಳಿ ನೀರು ತಗೊಬಂದು ತುಂಬಿಸ್ತಾಯಿದ್ರು. ಯಾರು ವಿನ್ ಆತರೋ ಗೊತ್ತಿಲ್ಲ, ಆದರೆ ಇದೊಂದು ಒಳ್ಳೆ ನಮ್ಮ ಕರಾವಳಿ ಬದಿಯರಿಗೆ ಒಂದು ಒಳ್ಳೆ ಮೋಜು ಮಸ್ತಿಯ ಆಟ. ಇವರ ಸ್ಪೋರ್ಟಿವ್ಗೆ ನಾವು ಮೆಚ್ಚುಗೆ ಕೊಡಬೇಕು. ಎಲ್ಲರೂ ಭಾಗವಹಿಸಿ ಆಟ ಆಡ್ತಾ ಇದ್ದಾರೆ. ಇದನ್ನು ಆಯೋಜನೆ ಮಾಡಿದವರಿಗೆ ನಂದೊಂದು ದೊಡ್ಡ ನಮಸ್ಕಾರ. ಇಂಥದ್ದೆಲ್ಲ ನಡೀತಾ ಇರಬೇಕು. ನಮ್ಮ ಸಂಪ್ರದಾಯಗಳು ಮರೆಮಾಚುವ ಈ ದಿನಗಳಲ್ಲಿ ಇಂಥದ್ದೆಲ್ಲ ಆಗ್ತಾಯಿದ್ರೆ ನಮಗೆ ಖುಷಿ ಆಗ್ತದೆ. ಇವರು ನಡೆಸ್ತಾ ಇರೋದು ಇದೇ ಮೊದಲಲ್ಲ, ಇದು 6ನೇ ವರ್ಷದ ಕೆಸರುಗದ್ದೆಯಲ್ಲಿ ಒಂದು ದಿನ. ಇವರ ಕಾರ್ಯಕ್ರಮಕ್ಕೆ ಯಶಸ್ಸಾಗಲಿ. ಬಳತಾರ್ ಬಾಯ್ಸಿಗೆ ಒಂದು ಜೈ ಹಾಕ್ತಾ ಈಗ ಮಕ್ಕಳ ಆಟ ಶುರುವಾಯಿತು. ಸಣ್ಣ ಮಕ್ಕಳು ನಮಗೂ ಏನು ಕಮ್ಮಿ ಇಲ್ಲ ಅಂದೇಳಿ ಹೇಳಿ ನಾವು ಬಿಯರ್ ಬಾಟಲಿ ನೀರು ತುಂಬಿಸುತ್ತಂದೇಳಿ ಅವರು ಸ್ಟಾರ್ಟ್ ಮಾಡ್ರು.
ನಮ್ಮ ಭಾರತ ದೇಶದಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಇಂಥ ಸೊಗಡನ್ನು ನೋಡೋಕೆ ಭಾರಿ ಖುಷಿ ಆಗ್ತದೆ. ನಮ್ಮ ಪರಂಪರೆಗಳನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಮುಂದೆ ನಮ್ಮ ಪೀಳಿಗೆಗಳಿಗೆ ಇಂಥದ್ದನ್ನು ಕೊಡ್ತಾ ಹೋಗಬೇಕು. ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗುವಂತೆ ನಾವು ಅವರಿಗೆ ಹುರಿದುಂಬಿಸಬೇಕು. ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕು. ಇಂಥ ಕಾರ್ಯಕ್ರಮಗಳಿಗೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಈಗ ನಮ್ಮ ತುಂಡು ಹೈಕಳ ಸರದಿ. ನಮ್ಮ ಹುಡುಗರಿಗೆ ಹೇಳ್ಕ ಬಿಯರ್ ಬಾಟ್ಲಿ ನೀರು ತುಂಬಿಸೋಕ್ಕೆ. ಬಿಯರ್ ಬಾಟ್ಲಿ ಖಾಲಿ ಮಾಡೋರಿಗೆ ತುಂಬಿಸೋ ಗೊತ್ತಿಲ್ಲ. ಇಷ್ಟು ದಿನ ಬಾಟ್ಲಿನ ಖಾಲಿ ಮಾಡ್ತಿದ್ರು, ಈಗ ಬಾಟ್ಲಿಗೆ ತುಂಬಿಸ್ತಾಯಿದ್ರು. ಏನೋ ಒಂಥರ ಖುಷಿ ಅವರಿಗೆಲ್ಲ. ನಮ್ಮ ಭಾಸ್ಕರಣ್ಣ ಅಂತೂ ಭಾರಿ ಖುಷಿಯಾಗಿದ್ರು. ಏನು ಓಡಿ ಓಡಿ ತುಂಬಿಸೋದೇ ತುಂಬಿಸೋದು, ತುಂಬಿಸೋದೇ ತುಂಬಿಸೋದು, ಕಡಿ ತಲೆ ತಿರುಗಿ ಬದಿಗೆ ಹೋದ್ದು. ಕೆಂಪು ಕಲರ್ ಶರ್ಟ್ ಹಾಕಿರ್ಕಣಿ ಅವರೇ. ನಿಮ್ಮೂರಲ್ಲೂ ಇಂಥದ್ದೇ ಕಾರ್ಯಕ್ರಮ ಆಗ್ತಿದ್ರೆ ನೀವು ಹೋಗಿ ನೋಡಿದರೆ ಕಾಮೆಂಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಫ್ರೆಂಡ್ಸ್. ಪುರುಷು ಅಣ್ಣ ಫುಲ್ ಜೋಶಾಗಿದ್ದರು. ರಾಮಣ್ಣಿಗೆ ನೆಗಿ. ಮಕ್ಕಳೆಲ್ಲ ಈ ಮಳೆಗೂ ಮೋಡದ ಸೆಕೆಗೆ ಬೇಸಿ ಹೋಗಿ ನೀರು ಕುಡಿದು ಬದಿ ಸೇರ್ಕೊಂಡ್ರು. ಈಗ ಹೆಂಗಸರ ಓಟ. ಇದನ್ನ ಕಾಂಬಕ್ಕೆ ನಿಮಗೆಲ್ಲ ಭಾರಿ ಖುಷಿ ಅಲ್ದ?
ರೆಡಿ?
ಹಾ, ರೆಡಿ ಅಲ್ಲ?
ರೆಡಿ. ವಿಸಿಲ್ ಊದಿದ ಕೂಡಲೇ ಓಡಬೇಕು. ರೆಡಿ, 1, 2.
ವಿಸಿಲ್ ಊದ್ರ ಮೇಲೆ ಓಡಬೇಕಂದೇಳಿ ಹೇಳ್ರಿ, ಇವರು ವಿಸಿಲ್ ಊದಕ್ಕಿಂತ ಮುಂಚೆಯೇ ಓಡಿರು. ಈಗ ವಾಪಸ್ ಓಡಿಸ್ತಾರೆ ಕಣಿ. ಕೆಸರಾಗ ಓಡೋದು ಕಷ್ಟ ಅಲ್ಲದೆ ಪಾಪ, ಓಡೋರಿಗೆ ಗೊತ್ತಿತ್ತು. ಒಬ್ಬರ ಅಕ್ಕ ಅಂತೂ ಎರಡೆರಡು ಸತಿ ಮುಕ್ಕರ್ಸಿ ಮುಕ್ಕರ್ಸಿ ಕೆಸರ ಬಿದ್ದರು.
ಕಂಡ್ರಿ ಅಲ್ಲ ಓಟ, ಇದನ್ನೆಲ್ಲ ಕಂಡು ನಿಮಗೆ ಖುಷಿ ಆಯ್ತು ಅಂದು ಎಣ್ಸ್ಕೊಂತ ಮಕ್ಕಳಿಗೆಲ್ಲ ಊಟ ಶುರುವಾಯಿತು. ಆಟ ನಿಲ್ಲಿಸಿ ಊಟದ ಕಡೆ ಹೊರಟ್ರು. ಮಕ್ಕಳೆಲ್ಲ ಕೆಸರಾಗ ಬಿದ್ಕೊಂಡು ಹೊಡ್ಕ್ತಾಯಿದ್ರು. ಇದನ್ನೆಲ್ಲ ಕಂಡ್ಕಂಡು ನನಗೂ ಒಂಚೂರು ಬೇರೆ ಕೆಲಸ ಇದ್ದಿತ್ತು. ಇವರಿಗೆಲ್ಲ ಧನ್ಯವಾದ ಹೇಳಿ, ಮುಂದುವರಿಸಿ ನೀವು, ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳಿ ನಾನು ಹೊರಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ತನಕ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಬರ್ತೀನಿ. ಮತ್ತೆ ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.